ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಘಟಪ್ರಭಾ ವಿದ್ಯುದಾಗರ ಹಿಡಕಲ್ ಡ್ಯಾಮ್ ಪವರ್ ಹೌಸ್ನಲ್ಲಿ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ ಶ್ರೀ ಎಂ ವಿಶ್ವೇಶ್ವರಯ್ಯ ನೂರ ಅರವತ್ತೈದನೇ ಜನ್ಮ ದಿನಾಚರಣೆ ಅಂಗವಾಗಿ ನೂತನ ಪುತ್ಥಳಿ ಅನಾವರಣ ಸಮಾರಂಭ ಹಾಗೂ ಐವತ್ತೆಂಟನೇ ಅಭಿಯಂತರ ದಿನಾಚರಣೆ ಕಾರ್ಯಕ್ರಮ ನೆರವೇರಿತು. ಅಧ್ಯಕ್ಷತೆ ಶ್ರೀ ಬಸವರಾಜ್ ಡಿ ಕಾರ್ಯನಿರ್ವಾಹಕ ಅಭಿಯಂತರರು, ಮುಖ್ಯ ಅತಿಥಿಗಳು ಶ್ರೀ ಶ್ರೀಧರ್ ಕೋರಿ, ಶ್ರೀ ರಾಜಶೇಖರ್ ಎಂ ಗೌರವಾನ್ವಿತ ಅತಿಥಿಗಳು, ಶ್ರೀ ಕೃಷ್ಣ ಭಟ್, ಶ್ರೀ ಎಚ್ ಎನ್ ಲಕ್ಷ್ಮೀಕಾಂತ್, ಶ್ರೀ ಅಶೋಕ್ ಕುಮಾರ್ ಎಚ್ ಎಸ್, ಶ್ರೀ ಶಂಕರ್ ಎಸ್ ಲಮಾನಿ, ನರಸಿಂಹಮೂರ್ತಿ ಬಾಗಲವಾಡ್, ಚಂದ್ರಶೇಖರ್ ದೊರೆ, ಶಂಕರ್ ದಿ ಕಲಗಾರೆ. ಆಹ್ವಾನಿತ ಅತಿಥಿಗಳು ನರಸಯ್ಯ ದೇವಯ್ಯ, ವೈ ತಿರುಪತಿ ರಾವ್, ಕುಶ್ವಂತ್ ಕೊಣ್ಣೂರ್, ಶ್ರೀ ಆರ್ ದಿ ಮಾಪಾರಿ, ಸಂತೋಷ್ ಶೆಟ್ಟಿ, ಗಣೇಶ್ ಗುಡಿ ಹಾಗೂ ಹಿಡಕಲ್ ಡ್ಯಾಮ್ ಕೆಪಿಸಿಸಿ ಕಚೇರಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಈ ಘಟಪ್ರಭಾ ಯೋಜನಾ ಪ್ರದೇಶ ಜಿ ಡಿ ಪಿ ಎಚ್ ಅಲ್ಲಿ ಇವತ್ತು ವಿಶ್ವೇಶ್ವರಯ್ಯ ಪುತ್ಥಳಿಯ ಅನಾವರಣವಾಯಿತು. ಇದನ್ನು ಇವತ್ತು ವಿಶ್ವೇಶ್ವರಯ್ಯನವರ ನೂರ ಅರವತ್ತೈದನೇ ಜನ್ಮದಿನೋತ್ಸವ ಹಾಗೂ ಐವತ್ತೆಂಟನೇ ಅಧ್ಯ ಅಭಿಯಂತರರ ದಿನಾಚರಣೆಯನ್ನು ನಮ್ಮ ಘಟಪ್ರಭಾ ಯೋಜನಾ ಪ್ರದೇಶದ ಸಮಸ್ತ ಎಲ್ಲ ಅಭಿಯಂತರರುಗಳು ಹಾಗೂ ಎಲ್ಲ ಉದ್ಯೋಗಿಗಳು ಸೇರಿ ಅಭೂತಪೂರ್ವವಾಗಿ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ನೋ ಇದನ್ನೆಲ್ಲ ನೋಡಿ ನಾವು ಭಾಗ್ಯ ಆಗಿದ್ದಕ್ಕೆ ನಮ್ಮ ಸೌಭಾಗ್ಯ ಅನ್ಬೇಕು. ಇದೇ ಥರನೇ ಮುಂದಿನ ವರ್ಷನೂ ಅವರು ಇದೇ ಅಚ್ಚುಕಟ್ಟಾಗಿ ಇದೇ ಥರನೇ ಮಾಡಲಿ ಅಂಥೇಳಿ ಎಲ್ಲರಿಗೂ ಅಭಿಯಂತರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಘಟಪ್ರಭಾ ಯೋಜನಾ ಪ್ರದೇಶದಲ್ಲಿ ಕೆ ಪಿ ಸಿ ಎಲ್ ಉದ್ಯೋಗಿಗಳೆಲ್ಲ ಸೇರಿ ವಿಶ್ವೇಶ್ವರಯ್ಯ ಮೂರ್ತಿ ಅನಾವರಣ ಮಾಡಿದ್ದಾರೆ. ಇದು ನಮ್ಮ ಎಲ್ಲರೂ ಇಂಜಿನಿಯರ್ಸೇ ಇರುವಂಥ ಕಾರಣಕ್ಕೆ ಇದು ನಮಗೆ ಇಂಜಿನಿಯರ್ಸಿಂದ ಮಾಡ್ತಾ ಇರುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಆಗಿದ್ದಕ್ಕೆ ನಮಗೆಲ್ಲ ಹೆಮ್ಮೆ ಅನಿಸುತ್ತದೆ. ಇಲ್ಲಿ ಸೇರಿರುವಂಥ ಎಲ್ಲ ಕೆ ಪಿ ಸಿ ಉದ್ಯೋಗಿಗಳು ಅಲ್ಲಿನೂ ಆಯಿತು. ಸೊ ಈಗ ಚೀಫ್ ಆದಮೇಲೆ ನಮ್ಮ ಎಂಟು ಪ್ರಾಜೆಕ್ಟ್ಸ್ ಬರ್ತವೆ ನನ್ನ ಅಂಡರಲ್ಲಿ. ಅದರಲ್ಲಿ ಹಿಡಕಲಲ್ಲಿ ಮಾತ್ರ ಮೂರ್ತಿ ಇರಲಿಲ್ಲ. ಸೊ ಅದನ್ನು ಈ ಸಲ ಪೂರೈಸಿದ್ದೀವಿ. ಸೊ ನಾವು ಅದನ್ನು
ತಿಗ ಬಿಡ್ರಿ ಮೇಡಮ್, ತಿಗ ಸಂತೂರ ತಿಗನ್ರಿ. ಲಾಕ್ ತಿಗದೆ ಕೊಡ್ತಿದೆ ನಂಗೆ ಸಂತೂರ್.
ವಿಡಿಯೋ ವಿಡಿಯೋ ಅದದು ವಿಡಿಯೋ ಫೋಟೋಸ್ ಇಲ್ಲ.
ಸ್ವಲ್ಪ ಸರ್ ಅದ ತೋರಿಸ ಸರ್.
ಸಾಧ್ಯತೆ, ಅದಕ್ಕಾಗಿ ಸ್ವಾಗತದ ಮುನ್ನುಡಿಯ ಗೀತೆ ಎಂಬ ಸದಾಶಯದೊಂದಿಗೆ ಈ ಸಮಾರಂಭದಲ್ಲಿ ಉಪಸ್ಥಿತಿರುವ ಎಲ್ಲ ಅತಿಥಿ ಮಹೋದಯರನ್ನ ಹಾಗೂ ನಮ್ಮ ನಿಮ್ಮೆಲ್ಲರನ್ನು ತುಂಬು ಹೃದಯದಿಂದ ಸ್ವಾಗತಿಸೋಣ. ಸ್ವಾಗತ.